ಆಮೇಲಿಂದ ಯೂನಿವರ್ಸಿಂದ ನಿಮಗೆ ಸೈನ್ಸ್ ಸಿಕ್ಕಕ್ಕೆ ಶುರುವಾಗುತ್ತೆ. ಸೊ ಈ ವಿಡಿಯೋ ನಿಮಗೇನಾದ್ರು ಸಿಕ್ಕಿದೆ ಅಂತಂದರೆ ಇದು ಯೂನಿವರ್ಸಿಂದ ಒಂದು ಸೈನು. ನೀವು ಈಗ ಚೇಂಜ್ ಆಗಬೇಕಾಗಿದೆ, ನಿಮ್ಮ ಜೀವನದಲ್ಲಿ ಚೇಂಜ್ ತರೋದು ತುಂಬ ಇಂಪಾರ್ಟೆಂಟ್ ಅನ್ನೋದಕ್ಕೋಸ್ಕರನೇ ಈ ವಿಡಿಯೋ ನಿಮಗೆ ಸಿಕ್ಕಿದೆ. ನಾನು ಈ ಎಕ್ಸಾಕ್ಟ್ ಸ್ಟೆಪ್ಸನ್ನೇ ಫಾಲೋ ಮಾಡಿದೆ, ನನ್ನ ಲೈಫಲ್ಲಿರೋ ರಿಯಾಲಿಟಿನ ನಾನು ಚೇಂಜ್ ಮಾಡಿದೆ. ಸೊ ನೀವು ಈ ಎಕ್ಸಾಕ್ಟಾಗಿ ಇದೇ ಥರನೇ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿ ನಿಮ್ಮ ರಿಯಾಲಿಟಿ, ನಿಮ್ಮ ಲೈಫ್ ಚೇಂಜ್ ಆಗೋದನ್ನು ನೀವೇ ನೋಡೋಕ್ಕೆ ಶುರು ಮಾಡ್ತೀರಾ. ಹಲೋ ಬ್ಯೂಟಿಫುಲ್ ಸೋಲ್ಸ್, ನಿಮ್ಮ ಜೀವನದಲ್ಲಿ ಸೇಮ್ ಪ್ಯಾಟ್ರನ್ನು ರಿಪೀಟ್ ಆಗ್ತಾ ಇದೆಯಾ? ಬೇರೆ ಬೇರೆ ಸರ್ಕಮ್ಸ್ಟೆನ್ಸಸ್ಸು, ಬೇರೆ ಬೇರೆ ಜನಗಳು, ಬಟ್ ಅದೇ ಪ್ಯಾಟ್ರನ್ನು ರಿಪೀಟ್ ಆಗ್ತಾ ಇದೆ ಅಂತಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ರೀವೈರಿಂಗ್ ಆಗಬೇಕಾಗಿದೆ. ಸೊ ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ರೀವೈರ್ ಮಾಡೋದು ಹೇಗೆ ಮತ್ತು ಯಾತಕ್ಕೋಸ್ಕರ ರೀವೈರ್ ಮಾಡಬೇಕು? ನಮ್ಮ ಜೀವನದ ರಿಯಾಲಿಟಿನ ನಾವು ಚೇಂಜ್ ಮಾಡ್ಕೊಳ್ಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ರೀವೈರ್ ಆಗೋದು ತುಂಬ ಇಂಪಾರ್ಟೆಂಟು. ಹೇಗೆ ನಾವು ಬೆಳೆಯುವಾಗ ಏನೇನು ಪ್ಯಾಟ್ರನ್ಗಳಿತ್ತು ಎಲ್ಲನೂ ಸ್ಟೋರ್ ಮಾಡಿಟ್ಕೊಂಡಿರುತ್ತೆ. ಸೊ ಆಟೋಮೆಟಿಕ್ಕಾಗಿ ಅದು ರನ್ ಮಾಡ್ತಾ ಹೋಗುತ್ತೆ. ಸೊ ಅದಕ್ಕೇನೆ ನಮ್ಮ ಜೀವನದಲ್ಲಿ ನಾವು ಏನಾದ್ರು ಚೇಂಜ್ ಆಗಬೇಕು ಅಂತ ಅಂದ್ಕೊಂಡ್ರೂ ಆಗಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಈ ಬಿಲೀಫ್ ಎಲ್ಲ ಕುತ್ಕೊಂಡಿರುತ್ತೆ ಅಲ್ವಾ. ಸೊ ನೈಂಟಿ ಫೈವ್ ಪರ್ಸೆಂಟ್ ಅದೇ ಅಂತಂದರೆ ತಿಳ್ಕೊಳ್ಳಿ ನಾವು ಎಷ್ಟು ರೀವೈರಿಂಗ್ ಮಾಡಬೇಕು ಅಂತ. ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ರೀವೈರಿಂಗ್ ಆದಾಗ ಆ ಪ್ರೋಗ್ರಾಮಿಂಗು ಆವಾಗಲೇ ನಮ್ಮ ಜೀವನನ ಚೇಂಜ್ ಮಾಡೋಕ್ಕೆ ಸಾಧ್ಯ ಇರೋದು ಅಂತ ಹೇಳಿ. ಸೊ ನಾನುವೇ ನನ್ನ ಸಬ್ಕಾನ್ಷಿಯಸ್ ಮೈಂಡನ್ನು ರೀವೈರಿಂಗ್ ಮಾಡೋ ತನಕ ನನ್ನ ಜೀವನದಲ್ಲೂ ಏನೂ ಚೇಂಜಸ್ ಕಾಣಲಿಲ್ಲ. ಸೊ ನಾನು ಈ ಚೇಂಜಸ್ ನನ್ನ ಜೀವನದಲ್ಲಿ ನೋಡಿರೋದನ್ನು, ಸೊ ನಾನು ಏನೇನು ಸ್ಟೆಪ್ಸ್ ಫಾಲೋ ಮಾಡಿದೆ ಅದನ್ನೆಲ್ಲ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇನ್ಸೈಡ್ ಔಟ್ ಹೇಗೆ ಚೇಂಜ್ ಮಾಡೋದು ಅಂತ ನೋಡ್ತೀವಿ. ಯಾಕಂದ್ರೆ ಹೊರಗಿನ ಜಗತ್ತಿನಲ್ಲಿ ನಾವೇನು ಚೇಂಜ್ ಮಾಡೋಕ್ಕಾಗಲ್ಲ. ಒಳಗಡೆ ಜಗತ್ತು ಯಾವಾಗ ಚೇಂಜ್ ಆಗುತ್ತೆ ಆವಾಗ ಆಟೋಮೆಟಿಕಲಿ ಹೊರಗಡೆ ಜಗತ್ತು ಕೂಡ ಚೇಂಜ್ ಆಗುತ್ತೆ. ಫಸ್ಟ್ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ಏನು ಅಂತ. ಸೊ ಈ ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋದು ನಮ್ಮ ಒಳಗಿರೋ ಒಂದು ಕಂಪ್ಯೂಟರ್ ಥರ. ಕಂಪ್ಯೂಟರ್ನಲ್ಲೂ ಹಾಗೆ ಅಲ್ವಾ, ಎಲ್ಲ ಸ್ಟೋರ್ ಆಗಿರುತ್ತೆ. ಸೊ ಅದೇ ಥರ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲೂ ನಾವು ಚಿಕ್ಕಂದಲ್ಲಿ ಏನೆಲ್ಲ ಬಿಲೀಫ್ ಮಾಡ್ಕೊಂಡು ಬೆಳೆದ್ವಿ, ನಮ್ಮ ಮೆಮೊರೀಸ್ ಏನಿದೆ, ನಮ್ಮ ಅಂಜಿಕೆಗಳೇನಿದೆ, ಹೆದರಿಕೆಗಳಿದೆ, ಎಲ್ಲ ಪ್ಯಾಟ್ರನ್ಗಳನ್ನು ಕೂಡ ಅದು ಸ್ಟೋರ್ ಮಾಡಿ ಇಟ್ಕೊಂಡಿರುತ್ತೆ. ಸೊ ಕ್ವಯಟ್ಟಾಗಿ ಆಟೋಮೆಟಿಕಲಿ ಅದು ಬ್ಯಾಕ್ಗ್ರೌಂಡಲ್ಲಿ ಓಡಿಸ್ತಾ ಇರುತ್ತೆ. ಸೊ ಈ ಸಬ್ಕಾನ್ಷಿಯಸ್ ಮೈಂಡು ನಮ್ಮ ಥಾಟ್ಸು, ಎಮೋಷನ್ಸು, ಆಮೇಲೆ ಆ್ಯಕ್ಷನ್ಸಿಗೆ ರೆಸ್ಪಾನ್ಸಿಬಲ್ ಆಗಿರುತ್ತೆ.
ಸಿಂಪಲಾಗಿ ಹೇಳಬೇಕಂದ್ರೆ ಸಬ್ಕಾನ್ಷಿಯಸ್ ಮೈಂಡು ನಮ್ಮ ಬಾಸ್ ಥರ. ಸೊ ಅವ್ರು ಹೇಳ್ದಂಗೆ ನಾವು ಕೇಳೋದಷ್ಟೇ. ಸೊ ಐದು ಪರ್ಸೆಂಟ್ ಮಾತ್ರನೇ ನಮ್ಮ ಕಾನ್ಷಿಯಸ್ ಮೈಂಡ್ ಕೆಲಸ ಮಾಡೋದು. ಇನ್ನು ನೈಂಟಿ ಫೈವ್ ಪರ್ಸೆಂಟು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಆಗಿರೋ ಪ್ರೋಗ್ರಾಮಿಂಗ್ ಪ್ರಕಾರ ನಮ್ಮ ಜೀವನ ನಡ್ಕೊಂಡು ಹೋಗ್ತಾ ಇರುತ್ತೆ. ಎಕ್ಸಾಂಪಲ್ ಹೇಳೋದಾದರೆ, ನೀವು ಇವಾಗ ಚಿಕ್ಕಂದಲ್ಲಿ ಬೆಳೀತಾ ಇರುವಾಗ ನಿಮ್ಮ ಮನೆಯಲ್ಲಿ ಓ ನಮ್ಮ ಹತ್ರ ದುಡ್ಡೇ ಇಲ್ಲ, ದುಡ್ಡೇನೋ ಮರದಲ್ಲಿ ಬೆಳೆಯತ್ತಾ, ನಮ್ಮ ಕೈಲಿ ಇದನ್ನೆಲ್ಲ ಅಫೋರ್ಡ್ ಮಾಡೋಕ್ಕೆ ಆಗಲ್ಲ, ಅಥವಾ ನೀನೇನು ಯಾವುದಕ್ಕೂ ಪ್ರಯೋಜನನೇ ಇಲ್ಲ, ಬರೀ ನಾಲಾಯಕ್ ನೀನು ಅಂತ ಅನ್ಕೊ ಅಂತ ಎಲ್ಲ ಕೇಳಿಸ್ಕೊಂಡು ಬೆಳೆದಿದ್ರೆ ನೀವು ಇದನ್ನ ಸಬ್ ಕಾನ್ಶಿಯಸ್ ಮೈಂಡು ಎಸ್ ಅಂತ ಅಕ್ಸೆಪ್ಟ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿರತ್ತೆ, ಅದೇ ನಿಜ ಅಂತ ಅನ್ಕೊಂಡ್ಬಿಟ್ಟಿರತ್ತೆ. ಅದೇ ಪ್ರೋಗ್ರಾಮ್ನ ಇನ್ನೂ ಸಬ್ ಕಾನ್ಶಿಯಸ್ ಮೈಂಡ್ ಓಡಿಸ್ತಾ ಇರುತ್ತೆ. ಆದ್ರೆ ಗುಡ್ ನ್ಯೂಸ್ ಇದೆ. ನ್ಯೂರೋಪ್ಲಾಸ್ಟಿಸಿಟಿ ಅಂತ ಕೇಳಿದ್ದೀರಾ ನೀವು? ನ್ಯೂರೋಪ್ಲಾಸ್ಟಿಸಿಟಿ ಹೇಳತ್ತೆ ನಮ್ಮ ಬ್ರೈನನ್ನು ನಾವು ರೀವೈರ್ ಮಾಡಬಹುದು ಅಂತ. ಸೊ ನೀವು ಹೊಸ ಬಿಲೀಫ್ಸನ್ನು, ಹೊಸ ಹ್ಯಾಬಿಟನ್ನು, ಹೊಸ ಪ್ಯಾಟರ್ನನ್ನು ಎಲ್ಲನೂ ತಿರ್ಗಾ ಇನ್ಸ್ಟಾಲ್ ಮಾಡ್ಬೋದು. ಇದೆಲ್ಲದಕ್ಕೂ ಬೇಕಾಗಿರೋದು ಮುಖ್ಯವಾಗಿ ಒಂದು ಇಂಟೆನ್ಷನ್ನು, ಒಂದು ಸಂಕಲ್ಪ ಬೇಕಾಗಿದೆ ಅಷ್ಟೇನೆ. ನೀವು ಯಾವತ್ತಿನ ದಿನ ಸಂಕಲ್ಪ ಮಾಡ್ತೀರಾ, ನಾನು ಇನ್ಸೈಡ್ ಔಟ್ ಚೇಂಜ್ ಆಗ್ತೀನಿ ಅಂತ, ಅವತ್ತಿನ ದಿನಾನೇ ನಿಮ್ಮ ರಿಯಾಲಿಟಿನ ನೀವು ಕ್ರಿಯೇಟ್ ಮಾಡೋಕ್ಕೆ ಶುರು ಮಾಡ್ತೀರಾ. Because you are the creator. So ಇದು ಸೈಂಟಿಫಿಕಲಿನೂ ಪ್ರೂವ್ ಆಗಿದೆ, ಮತ್ತು ಹಳೇ ಕಾಲದಿಂದನೂ ನಮ್ಮ ಹಿರಿಯರುಗಳೆಲ್ಲನೂ ಇದನ್ನು ಹೇಳ್ಕೊಂಡು ಬಂದಿದ್ದಾರೆ. ನಾವು ಎದ್ದಿದ ತಕ್ಷಣ ಇಪ್ಪತ್ತು ನಿಮಿಷಗಳಿರುತ್ತಲ್ಲ, ಅದು ಮೋಸ್ಟ್ ಪವರ್ಫುಲ್ ಟೈಮ್. ಯಾಕೆ ಅಂತಂದರೆ ನೀವು ಎದ್ದಿದ ತಕ್ಷಣ ನಿಮ್ಮ ಬ್ರೈನು ಥೇಟಾ ಲೆವೆಲಲ್ಲಿರುತ್ತೆ. ಸೊ ಈ ಥೇಟಾ ವೇವ್ಸು ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಡೀಪಾಗಿ ಕನೆಕ್ಟ್ ಆಗಿರುತ್ತೆ. ನಾವು ಐದು ವರ್ಷದ ಮಕ್ಕಳು ಇರೋ ತನಕನೂ ನಾವು ಥೇಟಾ ಲೆವೆಲಲ್ಲೇ ಇರ್ತೀವಿ. ಅಂದರೆ ಓಪನ್ ಆಗಿರುತ್ತೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡು. ಏನು ನಾವು ಅದರಲ್ಲಿ ಇನ್ಫಾರ್ಮೇಷನ್ ಹಾಕ್ತೀವಿ ಅದನ್ನೆಲ್ಲ ರಿಜೆಕ್ಟೇ ಮಾಡಲ್ಲ, ಆರಾಮಾಗಿ ಇನ್ಫಾರ್ಮೇಷನ್ ಎಲ್ಲ ತಗೊಂಡು ಸ್ಟೋರ್ ಮಾಡ್ಕೊಳ್ಳೋಕೆ ಶುರು ಮಾಡಿರುತ್ತೆ. ಏನು ನಾವು ಥೇಟಾ ಸ್ಟೇಟಲ್ಲಿ ಇದ್ದಾಗ ಅಬ್ಸಾರ್ಬ್ ಮಾಡ್ಕೊಳ್ತೀವಿ, ಸೊ ಅದನ್ನು ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಪ್ರೋಗ್ರಾಮಿಂಗ್ ಮಾಡಿ ಇಟ್ಕೊಳ್ಳುತ್ತೆ. ಸೊ ಅದಕ್ಕೆ ಎದ್ದಿದ ತಕ್ಷಣ ನಿಮ್ಮ ಫೋನ್ ನೋಡಿಕೊಂಡು ಸ್ಕ್ರಾಲ್ ಮಾಡಿಕೊಂಡು ಕೂತ್ಕೊಳ್ಳೋಕೆ ಹೋಗ್ಬೇಡಿ. ಸೊ ಈ ಟೈಮನ್ನು ನೀವು ಲೈಫ್ ಚೇಂಜ್ ಆಗುವಂಥ ಬಿಲೀಫ್ಸನ್ನು ನಿಮ್ಮ ಬ್ರೈನ್ ಒಳಗಡೆ ಬೀಜನ ಬಿತ್ತಕ್ಕೆ ಶುರು ಮಾಡಿ. ನೀವು ಈ ರೀವೈರಿಂಗ್ ಆಫ್ ಸಬ್ಕಾನ್ಷಿಯಸ್ ಮೈಂಡನ್ನು ಏಳು ದಿನ ಕಂಟಿನ್ಯೂಸ್ ಆಗಿ ಮಾಡಿದ್ರೆ ನೀವೇ ನೋಡ್ತೀರಾ ನಿಮ್ಮ ರಿಯಾಲಿಟಿ ಹೇಗೆ ಶಿಫ್ಟ್ ಆಗ್ತಾ ಬರುತ್ತೆ ಅಂತ. ನಾನು ಈ ಎಕ್ಸಾಕ್ಟ್ ಸ್ಟೆಪ್ಸನ್ನೇ ಫಾಲೋ ಮಾಡಿದೆ, ನನ್ನ ಲೈಫಲ್ಲಿರೋ ರಿಯಾಲಿಟಿನ ನಾನು ಚೇಂಜ್ ಮಾಡಿದೆ. ಸೊ ನೀವು ಈ ಎಕ್ಸಾಕ್ಟಾಗಿ ಇದೇ ಥರನೇ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿ ನಿಮ್ಮ ರಿಯಾಲಿಟಿ, ನಿಮ್ಮ ಲೈಫ್ ಚೇಂಜ್ ಆಗೋದನ್ನು ನೀವೇ ನೋಡೋಕ್ಕೆ ಶುರು ಮಾಡ್ತೀರಾ. ಎದ್ದಿದ ತಕ್ಷಣ ನಿಮ್ಮ ಮೈಂಡನ್ನು ಥೇಟಾ ಲೆವೆಲಲ್ಲೇ ಇಡಿ. ನಿಮ್ಮ ಬ್ರೈನನ್ನು ಸ್ಟಿಮ್ಯುಲೇಟ್ ಮಾಡೋಕ್ಕೆ ಶುರು ಮಾಡಬೇಡಿ ಸ್ಕ್ರೀನ್ಸ್ ತೋರಿಸ್ಬಿಟ್ಟು. ಕನ್ನಡಿ ಮುಂದೆ ನಿಂತ್ಕೊಂಡು ಕಣ್ಣಲ್ಲಿ ಕಣ್ಣಿಟ್ಕೊಂಡು ಈ ಅಫರ್ಮೇಷನ್ಸ್ನ ಹೇಳಿ. I am safe, ನಾನು ಸುರಕ್ಷಿತವಾಗಿದ್ದೀನಿ. I am worthy, ನಾನು ಯೋಗ್ಯನು, I am powerful, ನಾನು ಶಕ್ತಿಶಾಲಿ. I now release all limiting beliefs. ನಾನು ನನ್ನಲ್ಲಿರೋ ಸೀಮಿತವಾದ ನಂಬಿಕೆಗಳನ್ನು ಬಿಡ್ತಾ ಇದ್ದೀನಿ. My subconscious is aligning with my dream life. ನನ್ನ ಸಬ್ಕಾನ್ಷಿಯಸ್ ಮೈಂಡು ನನ್ನ ಕನಸಿನ ಜೀವನದ ಜೊತೆಗೆ ಹೊಂದಿಕೊಂಡಿದೆ. ನೆಕ್ಸ್ಟ್ ಏಳು ದಿನದ ತನಕ ಈ ಅಫರ್ಮೇಷನ್ಸ್ಗಳನ್ನ ನೀವು ಎವ್ರಿ ಸಿಂಗಲ್ ಡೇ ಹೇಳ್ತೀರಾ. ಒಂದು ದಿನಕ್ಕೆ ಎಷ್ಟು ಸಲ ಬೇಕಾದರೂ ನೀವು ಹೇಳ್ಬೋದು, ಆದರೆ ಬೆಳಗ್ಗೆ ಎದ್ದಿದ ತಕ್ಷಣ ಖಂಡಿತವಾಗ್ಲೂ ಈ ಅಫರ್ಮೇಷನ್ಸ್ ಹೇಳಬೇಕು. ಸೊ ಇದರಿಂದ ನಿಮ್ಮ ಒಳಗಡೆ ಚೇಂಜಸ್ ಕಾಣೋಕ್ಕೆ ಶುರುವಾಗತ್ತೆ. ಆಮೇಲೆ ಐದು ನಿಮಿಷ ಜರ್ನಲಿಂಗ್ ಮಾಡ್ತೀರಾ. ಸೊ ಎವ್ರಿ ಡೇ ಜರ್ನಲಿಂಗಲ್ಲಿ ನೀವು ಏನು ಬರೀತೀರಾ? ಇವತ್ತಿನ ದಿನ today I chose to believe I am. ಅಂದರೆ ಇವತ್ತಿನ ದಿನ ನಾನು ನಂಬಿಕೆ ಇಡ್ತೀನಿ ನಾನು. ಸೊ ಏನು ಬೇಕಾದರೂ ಬರಿಬೋದು. ನಾನು ಕಾನ್ಫಿಡೆಂಟ್ ಆಗಿದ್ದೀನಿ, ನಾನು ಹ್ಯಾಪಿ ಆಗಿದ್ದೀನಿ, ನಾನು ಹೆಲ್ದಿ ಆಗಿದ್ದೀನಿ, ನಾನು ವೆಲ್ದಿ ಆಗಿದ್ದೀನಿ, ನಾನು ರಿಚ್ ಆಗಿದ್ದೀನಿ. ನೀವು ನಿಮ್ಮಲ್ಲಿ ಏನು ಚೇಂಜ್ ತರಬೇಕು ಅಂದ್ಕೊಂಡಿದ್ದೀರಾ ಅದನ್ನು ಬರೀತೀರಾ. First question. Second, the version of me I am becoming is. ಅಂದರೆ ನಾನು ನಾನು ನನ್ನ ಜೀವನದಲ್ಲಿ ಆಗಬೇಕಾಗಿರೋದು. ಸೊ ಏನಾಗಬೇಕು ಅಂದ್ಕೊಂಡಿದ್ದೀರಾ ನೀವು? ರಿಚ್ ಆಗಬೇಕು ಅಂದ್ಕೊಂಡಿದ್ದೀರಾ, ಫೇಮಸ್ ಆಗಬೇಕು ಅಂದ್ಕೊಂಡಿದ್ದೀರಾ, ಕಾನ್ಫಿಡೆಂಟ್ ಆಗಬೇಕು ಅಂದ್ಕೊಂಡಿದ್ದೀರಾ, ಅದನ್ನು ಬರೀತೀರಾ. If I fully trusted the universe I would. So ನಾನಿವಾಗ ಆ ಯೂನಿವರ್ಸ್ ಮೇಲೆ ನಂಬಿಕೆ ಇಟ್ಟರೆ ನಾನಿವಾಗ ಏನು ಚೇಂಜ್ ಆಗ್ತೀರಾ ನೀವು ಅದನ್ನು ಬರೀರಿ. ಹೇಗಿರ್ತೀರಾ ನೀವು ಅದನ್ನು ಬರೀರಿ. ಸೊ ಈ ಜರ್ನಲಿಂಗ್ ಮಾಡೋಕ್ಕೆ ಐದು ನಿಮಿಷ ಆದರೂ ತಗೊಳ್ಳಿ, ಯೋಚನೆ ಮಾಡಿ. ಎವ್ರಿ ಡೇ ಸೇಮ್ ಬರಿಬೇಕು ಅನ್ಸತ್ತಾದರೆ ಎವ್ರಿ ಡೇ ಸೇಮ್ ಬರೀರಿ, ಇಲ್ಲ ಎವ್ರಿ ಡೇ ಚೇಂಜ್ ಆಗಬೇಕು. ಇವತ್ತು ಒಂದಿನ ನಾನು I am rich ಅಂತ ಬರೀತೀರಾ, ನೆಕ್ಸ್ಟ್ ಡೇ ನಾನು ಫೇಮಸ್ ಆಗಿದ್ದೀನಿ ಅಂತ ಬರೀತೀರಾ. ಸೊ ನಿಮಗೆ ಬಿಟ್ಟಿದ್ದು ಅದು. ನನ್ನ ಜೀವನದಲ್ಲಿ ನಾನೇನು ಚೇಂಜಸ್ ತರಬೇಕು ಅಂದ್ಕೊಂಡಿದ್ದೆ ಅದನ್ನು ನಾನು ಬರೀತಾ ಇದ್ದೆ. ಆಮೇಲೆ ಸಬ್ಕಾನ್ಷಿಯಸ್ ಮೈಂಡಿಂದು ಮೆಡಿಟೇಷನ್ ಮಾಡ್ತೀರಾ, ಅದು ಫೈವ್ ಮಿನಿಟ್ಸ್. ಸೊ ಇದಕ್ಕೆ ನೀವು ಆರಾಮದಲ್ಲಿ ಕೂತ್ಕೊಳ್ಳಿ, ಒಂದು ಕೈಯನ್ನು ಎದೆ ಮೇಲೆ ಇಟ್ಕೊಳ್ಳಿ, ಇನ್ನೊಂದು ಕೈಯನ್ನು ಹೊಟ್ಟೆ ಮೇಲೆ ಇಟ್ಕೊಳ್ಳಿ. ಆಮೇಲಿಂದ ಕಣ್ಣು ಮುಚ್ಕೊಂಡು ನೀವು ಏನು ಜೀವನ ನಡೆಸಬೇಕು ಅಂದ್ಕೊಂಡಿದ್ದೀರಾ ಆ ಜೀವನ ನೀವು ನಡೆಸ್ತಾ ಇರೋ ಥರ ವಿಜುವಲೈಸ್ ಮಾಡಿ. ಆದರೆ ಬಿಗ್ ಡ್ರೀಮ್ಸ್ ಇರಬೇಕು, ಚಿಕ್ಕ ಚಿಕ್ಕದಾಗೆಲ್ಲ ಯೋಚನೆ ಮಾಡೋಕ್ಕೆ ಶುರು ಮಾಡಬೇಡಿ. ಡ್ರೀಮ್ ಬಿಗ್ ಆಗಿರಬೇಕು ಯಾವಾಗ್ಲೂ. ನನಗಿದು ಎಟ್ಕಲ್ಲ ಅಂತ ಅಂದ್ಕೊಳ್ತೀರಲ್ವ, ಅದು ನಿಮ್ಮ ಡ್ರೀಮ್ ಆಗಿರುತ್ತೆ. ಆವಾಗ ನೀವು ಯಾವ ಜೀವನ ನಡೆಸ್ತಾ ಇದ್ದೀರಾ, ಯಾವ ಥರ ಬಟ್ಟೆ ಹಾಕ್ಕೊಂಡಿದ್ದೀರಾ, ಯಾವ ಥರ ಹಾವಭಾವಗಳಿದೆ ನಿಮ್ಮದು, ಅದನ್ನೆಲ್ಲ ನೀವು ಆಲ್ರೆಡಿ ನೀವು ನಡೆಸ್ತಾ ಇದ್ದೀರಾ. ಇವಾಗ ಒಂದು ಮೂವಿನಲ್ಲಿ ನೋಡೋಕೆ ಹೋದಾಗ ಆ ಸ್ಕ್ರೀನ್ ಮೇಲೆ ನಾವು ಹೇಗೆ ನೋಡ್ತೀವಿ ಅದೇ ಥರ ನೀವು ಮನಸ್ಸಿನ ಸ್ಕ್ರೀನ್ ಮೇಲೆ ಆ ಜೀವನ ನಡೆಸ್ತಾ ಇರೋದನ್ನ ನೋಡ್ತೀರಾ. ಆಮೇಲೆ ಫೀಲ್ ಮಾಡ್ತೀರಾ, ಗ್ರ್ಯಾಟಿಟ್ಯೂಡ್ ಹೇಳ್ತೀರಾ ಅದಕ್ಕೆ. ಆಮೇಲೆ ಅದೇ ಥರ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿ. ಅಲ್ಲಿಂದ ಎರಡು ನಿಮಿಷದ ತನಕ ನೀವು ನಿಮ್ಮ ವಾಯ್ಸಲ್ಲಿ ಅಫರ್ಮೇಷನ್ಸ್ಗಳನ್ನ ರೆಕಾರ್ಡ್ ಮಾಡ್ಕೊಳ್ಳಿ. ಆಮೇಲೆ ಎರಡು ನಿಮಿಷ ಕಂಟಿನ್ಯೂಸ್ ಆಗಿ ಅದನ್ನು ಕೇಳಿಸ್ಕೊಳ್ಳಿ. ಈ ರೆಕಾರ್ಡ್ ಮಾಡ್ಕೊಂಡಿರ್ತೀರಲ್ಲ ಈ ಅಫರ್ಮೇಷನ್ಸ್ ಕೇಳೋದನ್ನು, ಅದನ್ನು ರಾತ್ರಿ ಮಲ್ಕೊಳ್ಳೋಕೆ ಮುಂಚೆ ಕೂಡ ಕೇಳ್ಬಿಟ್ಟು ಮಲ್ಕೊಳ್ಳಿ. ಏನು ಚೇಂಜಸ್ ಬರುತ್ತೆ ನಿಮ್ಮಲ್ಲಿ ನೀವೇ ನೋಡ್ತೀರಾ. ಅದನ್ನು ನೀವು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ ಏನು ಚೇಂಜಸ್ ಆಯಿತು ನಿಮ್ಮಲ್ಲಿ ಅಂತ. ನಾನಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ, ನೀವು ಈ ಟೆಕ್ನಿಕನ್ನು ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡ್ತು ಅಂತಂದರೆ ಏಳು ದಿನದ ಒಳಗಡೆನೆ ನಿಮ್ಮಲ್ಲಿ ಚೇಂಜಸ್ ನೋಡ್ತೀರಾ. ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ ನೀವು ಏನು ಚೇಂಜ್ ಆಗಿದ್ದೀರಾ ಅಂತ. ಸೊ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಇದರಿಂದ ಆಗತ್ತೆ ಅನ್ನೋದಾದರೆ, ಫಸ್ಟ್ ಫ್ಯೂ ಡೇಸು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ರೆಸಿಸ್ಟ್ ಮಾಡುತ್ತೆ. ಇದಲ್ಲ, ಇದನ್ನು ನೀನು ಮಾಡಬೇಡ, ಇದು ಯಾವುದು ಸರಿ ಇಲ್ಲ ಅಂತ ಅಂದ್ಕೊಂಡು ಖಂಡಿತವಾಗ್ಲೂ ರೆಸಿಸ್ಟ್ ಮಾಡುತ್ತೆ. ಯಾಕಂದರೆ ಅದು ನಿಮ್ಮನ್ನು ಪ್ರೊಟೆಕ್ಟ್ ಮಾಡಬೇಕಲ್ವಾ, ಯಾಕಂದರೆ ಇದು ನಿಮಗೆ ಒಂದು ಅಭ್ಯಾಸ ಆಗೋಗ್ಬಿಟ್ಟಿರುತ್ತಲ್ವಾ. ಸೊ ಈ ಅಭ್ಯಾಸದಿಂದ ಆಚೆ ಬಂದರೆ ಆ ಸಬ್ಕಾನ್ಷಿಯಸ್ ಮೈಂಡಿಗೆ ಗೊತ್ತಿಲ್ಲ ಅದನ್ನು ಹೇಗಾಗತ್ತೆ ಅಂತ ಹೇಳಿ. ಸೊ ಆದ್ದರಿಂದ ಅದು ನಿಮ್ಮನ್ನು ಪ್ರೊಟೆಕ್ಟ್ ಮಾಡೋಕ್ಕೋಸ್ಕರ ರೆಸಿಸ್ಟ್ ಮಾಡುತ್ತೆ. ನಿಮಗೆ ತುಂಬ ಡೌಟ್ಸ್ ಬರೋಕ್ಕೆ ಶುರುವಾಗುತ್ತೆ, ತುಂಬ ಟಯರ್ಡ್ ಆಗ್ತೀರಾ ನೀವು, ಆಮೇಲೆ ತುಂಬ ಎಮೋಷನಲ್ ಆಗೋಕ್ಕೆ ಶುರುವಾಗ್ತೀರಾ. ಬಟ್ that is important. ಇದೆಲ್ಲ ಆಗೋದು ತುಂಬ ಇಂಪಾರ್ಟೆಂಟು. ಇದೆಲ್ಲ ಎಮೋಷನ್ಸ್ ಬಂತು ಅಂತಂದರೆ ಇದು ವರ್ಕ್ ಆಗ್ತಾ ಇದೆ ಅಂತ ಅರ್ಥ. ನನಗೂ ಅಷ್ಟೇ, ನಾನು ಚೇಂಜಸ್ ತರುವಾಗ ಸುಮ್ಮನೆ ಅಳ್ತಾ ಇದ್ದೆ, ಏನೋ ಬೇಜಾರಾಗ್ತಾ ಇತ್ತು, ಏನಂತಾನೆ ಗೊತ್ತಾಗ್ತಾ ಇರಲಿಲ್ಲ. ಬಟ್ ನಾನು ಗಿವ್ ಅಪ್ ಮಾಡಲಿಲ್ಲ. ಕಂಟಿನ್ಯೂಯಸ್ ಆಗಿ ಮಾಡಿದಾಗ ಆಮೇಲಿಂದ ನಂಗೆ ಗೊತ್ತಾಯಿತು ಇದೆಲ್ಲ ನನ್ನನ್ನು ಪ್ರಿಪೇರ್ ಮಾಡ್ತಾ ಇದ್ದಿದ್ದು. ನಾಲ್ಕನೇ ದಿನ ಅಥವಾ ಐದನೇ ದಿನದಷ್ಟೊತ್ತಿಗೆ ನೀವು ಸಣ್ಣ ಸಣ್ಣ ಚೇಂಜಸ್ ನೋಡೋಕೆ ಶುರು ಮಾಡ್ತೀರಿ. ಕಾಮಾಗಿರ್ತೀರ, ಜಾಸ್ತಿ ಯಾವುದಕ್ಕೂ ರಿಯಾಕ್ಟ್ ಮಾಡಲ್ಲ ಬೇಗ. ಯಾರು ಏನಾದ್ರು ಹೇಳಿದ ತಕ್ಷಣ ಮೊದಲಾಗಿದ್ರೆ ಫಟ್ ಅಂತ ಒಂದೇನೋ ಆನ್ಸರ್ ಕೊಟ್ಬಿಡ್ತಾ ಇದ್ರಲ್ವಾ, ಆ ಥರ ಎಲ್ಲ ಏನೂ ಮಾಡೋಕ್ಕೋಗಲ್ಲ. ಏನಾರು ಯಾರು ಹೇಳಿದ್ರು ಅಯ್ಯ ಹೇಳ್ಕೊಂಡು ಹೋಗ್ಲಿ ಬಿಡು, ತಲೆನೇ ಕೆಡ್ಸ್ಕೊಳಕ್ ಹೋಗಲ್ಲ, ಅಷ್ಟು ಕಾಮ್ ಆಗಿಬಿಡ್ತೀರಾ. Eleven eleven, twenty two twenty two ಅಂತೆಲ್ಲ ಈ ಏಂಜಲ್ ನಂಬರ್ಗಳಿರುತ್ತಲ್ಲ, ಅದನ್ನು ನೋಡೋಕೆ ಶುರು ಮಾಡ್ತೀರಾ. ಇಲ್ಲ ಕಾಯಿನ್ ಸಿಕ್ಕತ್ತೆ ನಿಮಗೆ, ಇಲ್ಲ ಫೆದರ್ ಸಿಕ್ಕತ್ತೆ ನಿಮಗೆ, ಇಲ್ಲ ಏಂಜಲ್ಸ್ಗಳ ಬಗ್ಗೆ ಏನೋ ಯಾರೋ ಮಾತಾಡ್ತಾರೆ, ಇಂಥ ಸಿಂಕ್ರೋನಸಿಟಿಗಳೆಲ್ಲ ಆಗಕ್ಕೆ ಶುರುವಾಗತ್ತೆ ಯಾವಾಗ ನೀವು ಆ ಯೂನಿವರ್ಸ್ ಜೊತೆ ಅಲೈನ್ ಆಗಕ್ಕೆ ಶುರುವಾಗ್ತೀರಾ. ಸೊ ಏನಾದರೂ ಒಂದು ನೆಗೆಟಿವ್ ಥಾಟ್ ಬಂದಿದ ತಕ್ಷಣ ನೀವು ಅದನ್ನು ಅವಾಗಲೇ ಕ್ಯಾಚ್ ಮಾಡಿಬಿಟ್ಟು ಇಲ್ಲ, ಸೊ ಅದನ್ನು ನೆಗೆಟಿವ್ ಥಾಟಿಂದ ಅದನ್ನು ಪಾಸಿಟಿವ್ ಥಾಟ್ಗೆ ನೀವು ರೀಪ್ಲೇಸ್ ಮಾಡ್ತೀರಾ. ಏಳನೇ ದಿನದಷ್ಟೊತ್ತಿಗೆ ಏನೇನು ಚೇಂಜಸ್ ಆಗುತ್ತೆ, ಇದು ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇರೋದು. ನಿಮಗೆ ಒಂದು ಕ್ಲಾರಿಟಿ ಬಂದ್ಬಿಟ್ಟಿರುತ್ತೆ, ಆಮೇಲೆ ತುಂಬ ಕಾನ್ಫಿಡೆಂಟ್ ಆಗ್ತೀರಾ. ಆಮೇಲೆ ನಿಮ್ಮ ಟ್ರೂ ಸೆಲ್ಫ್ಗೆ ನೀವು ಕನೆಕ್ಟ್ ಆಗಿರ್ತೀರಾ. ಯಾರ ಮುಂದೆನೂ ಒಂದು ಪ್ರಿಟೆಂಡ್ ಮಾಡಬೇಕು ಅಂತಿಲ್ಲ, ಯಾರು ಏನಾದರೂ ಹೇಳ್ಕೊಂಡು ಹೋಗ್ಲಿ ತಲೆನೇ ಕೆಡಿಸ್ಕೊಳಕ್ ಹೋಗಲ್ಲ, ತುಂಬ ಶಾಂತವಾಗಿಬಿಡ್ತೀರಾ ನೀವು. ಇದನ್ನ ಸೈನ್ಸ್ ಕೂಡ ಅಪ್ರೂವ್ ಮಾಡಿದೆ. ನ್ಯೂರೋಪ್ಲಾಸ್ಟಿಸಿಟಿ ಸ್ಟಡಿ ಮಾಡಿದಾರಲ್ಲ, ಅದರಲ್ಲೂ ಕೂಡ ಹೇಳಿದ್ದಾರೆ, ರಿಪೀಟೆಡ್ ಆಗಿ ನಾವು ಏನು ಥಾಟ್ಸ್ ತಗೊಂಡು ಬರ್ತೀವಿ ಅದು ನಮ್ಮ ಪಾತ್ವೇನ ಶೇಪ್ ಮಾಡ್ತಾ ಹೋಗುತ್ತೆ.
ನೀವು ಹೇಳೋ ಪ್ರತಿಯೊಂದು ಅಫರ್ಮೇಷನ್ನು, ಪ್ರತಿಯೊಂದು ಜರ್ನಲಿಂಗು, ಪ್ರತಿಯೊಂದು ವಿಜುವಲೈಸೇಷನ್ ಮಾಡಿದಾಗ ನೀವು ನಿಮ್ಮ ಬ್ರೈನನ್ನು ರೀವೈರಿಂಗ್ ಮಾಡ್ತಾ ಇದ್ದೀರಾ. ಡಾಕ್ಟರ್ ಜೋ ಡಿಸ್ಪೆನ್ಸಾ ಹೇಳ್ತಾರೆ, ನಿಮಗೆ ಒಂದು ಹೊಸ ರಿಯಾಲಿಟಿ ಬೇಕು ಅಂತಿದ್ರೆ ನೀವು ಒಂದು ಹೊಸ ಪರ್ಸನಾಲಿಟಿ ಆಗಬೇಕು ಅಂತ. ಅಂದರೆ ನಿಮ್ಮ ಡ್ರೀಮ್ಸನ್ನು ನೀವೇನಾದ್ರು ಅಚೀವ್ ಮಾಡಬೇಕು ಅಂತಿದ್ರೆ ನೀವು ನಿಮ್ಮ ಪರ್ಸ್ನಾಲಿಟಿ ಚೇಂಜ್ ಮಾಡ್ಕೊಳ್ಬೇಕು. ಸೊ ಅದು ಎಲ್ಲಿಂದ ಸ್ಟಾರ್ಟ್ ಆಗೋದು? ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೊಸ ಹೊಸ ಇನ್ಸ್ಟ್ರಕ್ಷನ್ಸ್ ಕೊಟ್ಟಾಗ. ನಾನು ಹೇಗೆ ನನ್ನ ಜೀವನ, ನನ್ನ ರಿಯಾಲಿಟಿನ ಚೇಂಜ್ ಮಾಡಿಕೊಂಡೆ, ಹಾಗೆ ನಿಮ್ಮ ಜೀವನನ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ದಿನ ಒಂದು ಚಾನ್ಸ್ ಸಿಗ್ತಾ ಇದೆ ನಿಮಗೆ. ಈಗ ನಿಮ್ಮ ಟರ್ನು ನಿಮ್ಮ ರಿಯಾಲಿಟಿನ ಚೇಂಜ್ ಮಾಡ್ಕೊಳ್ಳೋದಕ್ಕೆ. ನಿಮ್ಮ ರಿಯಾಲಿಟಿ ಫಿಕ್ಸ್ ಆಗಿಲ್ಲ, ನಿಮ್ಮ ಬ್ರೈನು ಅಷ್ಟೇನೆ ಫಿಕ್ಸ್ ಆಗಿಲ್ಲ. ನೀವು ಕ್ರಿಯೇಟರು, ನಿಮ್ಮ reality, create your dream life. ಈಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ರೀವೈರ್ ಮಾಡಿ ನಿಮ್ಮ ಲೈಫನ್ನು ನೀವು ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ರಿಯಾಲಿಟಿ ಚೇಂಜ್ ಮಾಡೋದು ತುಂಬ ತುಂಬ ಈಸಿ. ಯಾವಾಗ ನೀವು ನಿಮ್ಮ ಮೈಂಡ್ಗೆ ಹೇಳ್ತೀರಾ, ನಾನು ನನ್ನ ರಿಯಾಲಿಟಿನ ಚೇಂಜ್ ಮಾಡಿ ತೋರಿಸ್ತೀನಿ, ಯಾವ ಚಾಲೆಂಜ್ ತೊಗೊಳ್ತೀರಾ ನೀವು, ನಾನು ಇನ್ಸೈಡ್ ಔಟ್ ಚೇಂಜ್ ಆಗ್ತೀನಿ ಅಂತ ಹೇಳಿ, ಅವತ್ತಿನ ದಿನನೇ ಫಸ್ಟ್ ಸ್ಟೆಪ್ಪು. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.